ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಗಿಯ ಜ್ಯೋತಿ ಮಹಾತಪಸ್ವಿ ಶ್ರೀ ಲಿಂಗೈಕ್ಯ ವಿಜಯಮಹಂತ ಶಿವಯೋಗಿಗಳನ್ನ ಮನದಲ್ಲಿ ನೆನೆಯುತ್ತಾ ಹಾಗೂ ಈ ನಾಡಿನ ನಡೆದಾಡುವ ದೇವರು ಹಾಗೂ ಮಹಾಂತ ಜೋಳಿಯ ಜೋಳಿಗೆಯ ಹರಿಕಾರರು ಆದ ಲಿಂಗೈಕ್ಯ ಮಹಾನಿಪ್ರ ಶ್ರೀ ಪೂಜ್ಯ ಡಾಕ್ಟರ್ ವಿಜಯ ಮಹಾಂತ ಸ್ವಾಮಿಗಳವರನ್ನ ಮನದಲ್ಲಿ ನೆನೆಯುತ್ತಾ ನಮ್ಮ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಶ್ರೀ ಪರಮ ಪೂಜ್ಯ ಮಹಾನೇಪ್ರ ಗುರುಮಹಾಂತ ಸ್ವಾಮಿಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಇಂದಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶವೇನೆಂದರೆ ಶ್ರೀ ವಿಜಯ ಮಹಾಂತೇಶ್ವರ ಜಾತ್ರಾ ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ಈ ವರ್ಷ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದಿಂದ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ನಾಳೆ ಸರಿಯಾಗಿ ಆರು ಗಂಟೆಗೆ ಗದ್ದಿಗೆಯಲ್ಲಿ ಶ್ರೀ ಗುರುಮಹಾಂತ ಸ್ವಾಮಿಗಳು ಆ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾ ಇದ್ದಾರೆ. ಆ ಕಾರ್ಯಕ್ರಮವೇನೆಂದ್ರೆ ನಮ್ಮ ಶ್ರೀಮಠದ ಮಹಾಂತ ಜೋಳಿಗೆಯ ಒಂದು ಕಾರ್ಯಕ್ರಮವಾದ ವ್ಯಸನ ಮುಕ್ತರ, ಅಂದ್ರೆ ನಮ್ಮ ಅಜ್ಜವರು ನಿಮ್ಮ ದುಶ್ಚಟಗಳನ್ನ ಈ ಜೋಳಿಗೆ ಹಾಕಿ ಕಾಣಿಕೆಯಾಗಿ ಹಾಕಿ ಅಂತ ಪ್ರತಿ ಅಮಾವಾಸ್ಯೆ ಹಾಗೂ ಪ್ರತಿ ನಾಡಿನ ಎಲ್ಲ ಎಲ್ಲ ನಾಡಿನಲ್ಲಿ ಸಂಚರಿಸಿ ತಮ್ಮ ವ್ಯಸನ ಮುಕ್ತರನ್ನಾಗಿ ಮಾಡುವ ಉದ್ದೇಶವನ್ನು ಹೊಂದಿತ್ತು. ಆ ದೃಷ್ಟಿಯಿಂದ ನಾವು ಈ ವರ್ಷ ಶ್ರಾವಣ ಮಾಸದ ಪೂರ್ಣ ಶ್ರಾವಣ ಮಾಸದಂತ ಮಹಾಂತ ಮಾಲಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಂದ್ರೆ ಮಹಾಂತ ಮಾಲಾ ಕಾರ್ಯಕ್ರಮ ಅಂದ್ರೆ ನಾಳೆ ಸರಿಯಾಗಿ ಎಲ್ಲ ಶರಣ ಶರಣರು ಶ್ರೀ ಗದ್ದಿಗೆಯಲ್ಲಿ ಆಗಮಿಸಿ ಬಿಳಿಯ ವಸ್ತ್ರಗಳನ್ನು ಧರಿಸಿ, ಇವತ್ತು ಬಿಳಿಯ ಶರ್ಟು, ಲುಂಗಿ ಅಥವಾ ಪ್ಯಾಂಟ್ಗಳನ್ನು ಧರಿಸಿ ಗದ್ದಿಗೆ ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಗುರುಮಹಾಂತ ಸ್ವಾಮಿಗಳು ಹಣೆಗೆ ವಿಭೂತಿ ಧಾರಣೆಯನ್ನ ಮಾಡಿ ಅವರಿಗೆ ಲಿಂಗವೆಲ್ಲ ಅಂದ್ರೆ ಲಿಂಗ ಧಾರಣೆಯನ್ನ ಮಾಡಿ, ಅದೇ ರೀತಿ ಮಾಲೆಯನ್ನ ಅವರಿಗೆ ಮಹಾಂತ ಮಾಲೆಯನ್ನ ಹಾಕಿ ಅವರಿಗೆ ಒಂದು ತಿಂಗಳದವರೆಗೆ ಮಹಾಂತ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಒಂದು ಸವಿ ನೆನಪಿನಲ್ಲಿ ತಮ್ಮ ವ್ಯಸನಗಳನ್ನ ಎಲ್ಲವನ್ನ ಬಿಟ್ಟು ಮಹಂತರನ್ನು ನೆನೆಯುತ್ತಾ ಬಸವ ತತ್ವಗಳನ್ನು ಸಾರುತ್ತಾ ಸಾಗಬೇಕಂತಂದು ಈ ಹೊಸದಾದ ಈ ವರ್ಷದ ಒಂದು ಕಾರ್ಯಕ್ರಮವನ್ನು ನಾವು ನಿಯೋಜನೆ ಮಾಡೀವಿ. ಅದಕ್ಕೆ ದಯವಿಟ್ಟು ಈ ನಾಡಿನ ಎಲ್ಲ ಯುವಕರು ಹಾಗೂ ಶ್ರೀ ವಿಜಯ ಮಹಾಂತೇಶ್ವರ ಶಿವಗಳ ಸದ್ಭಕ್ತರು ನಾಳಿನ ಈ ಮಾಲೆ ಮಹಾಂತ ಮಾಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಎಲ್ಲ ದುಶ್ಚಟಗಳನ್ನು ಮಹಾಂತ ಜೋಳಿಗೆ ಹಾಕಿ ಮಾಲಾಧಾರಿಗಳಾಗಬೇಕೆಂದು ನಾನು ಈ ದೃಶ್ಯ ಮಾಧ್ಯಮದ ಮೂಲಕ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಈ ಮಾಲಾ ಕಾರ್ಯಕ್ರಮದ ಏನು ಇದು ಏನು ಅದ್ರದ್ದು ಮಾಲೆ ಯಾಕೆ ನಮ್ಮ ಈ ಕಾನ್ಸೆಪ್ಟ್ ಬಂತು, ಇವತ್ತು ಯಾಕೆ ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡಿರಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಇವತ್ತು ಸಾ ಸಾಕಷ್ಟು ಯುವಜನತೆಯನ್ನು ನೋಡ್ತಾ ಇದ್ದೇವೆ. ಅವರೆಲ್ಲ ದುಶ್ಚಟಗಳಿಗೆ ಬಿದ್ದು ಇವತ್ತು ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು, ಇವತ್ತು ಮಠದ ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ಇನ್ನಿತರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದು ಬೇರೆ ದೃಷ್ಟಿಯಲ್ಲೇ ಅವ್ರದ್ದು ಹರಿತಾ ಇದೆ. ಆ ದೃಷ್ಟಿಯಿಂದ ನಾವು ಇವತ್ತು ಒಂದು ಬಸವ ತತ್ವ ಆಗಲಿ, ಇವತ್ತು ಬಸವ ಬಸವಣ್ಣವರು ನಡೆದಂಥ ಈ ನಾಡಿನಲ್ಲಿ ಒಂದು ಒಳ್ಳೆಯ ಉದ್ದೇಶದಿಂದ ಈ ಮಾಲಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಅದಕ್ಕೆ ದಯವಿಟ್ಟು ಇದು ನಿರಂತರವಾಗಿ ಒಂದು ತಿಂಗಳವರೆಗೆ ನಡೆಯುತ್ತೆ. ಅಂದರೆ ನಾಳೆ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಮಾಲಾ ಕಾರ್ಯಕ್ರಮವನ್ನು ಮಾಲಾಧಾರಿಗಳು ಧರಿಸಲಿದ್ದಾರೆ. ಅವತ್ತಿನ ದಿನ ಲಾಸ್ಟ್ ಡೇ ಅಂದರೆ ಗುರುವಾರ ಇಪ್ಪತ್ತೈದನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಈ ಮಾಲೆಯನ್ನು ತೆಗೆದು ನಾವು ಒಂದು ಮತ್ತೆ ನಿಜದಲ್ಲಿ ಬರುವಂಥ ಒಂದು ಮಾಲಾ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಆ ದೃಷ್ಟಿಯಿಂದ ನಾಳೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಎಲ್ಲ ಸದ್ಭಕ್ತರು, ಇದಕ್ಕೇನು ವಯಸ್ಸಿನ ಮಿತಿ ಇಲ್ಲ, ಯಾರಾದರೂ ಬಂದು ಮಾಲೆ ಹಾಕಬಹುದು ಸ್ವ ಇಚ್ಛೆಯಿಂದ. ಅದಕ್ಕೆ ಯಾರಾದರೂ ಭಾಗವಹಿಸೋರಿದ್ರೆ ದಯವಿಟ್ಟು ನಾಳೆ ಆರು ಗಂಟೆಗೆ, ಅಂದರೆ ನಾಳೆ ಶ್ರಾವಣ ಶುಕ್ರವಾರ ಮ ಗದ್ದಿಗೆಯ ಶ್ರಾವಣ ಶುಕ್ರ ಪ್ರಥಮ ಒಂದು ಪೂಜೆಯಲ್ಲಿ ನಾವು ಗುರುಮಹಾಂತ ಸ್ವಾಮಿಗಳು ಈ ಮಾಲೆಯನ್ನು ಎಲ್ಲ ಭಕ್ತಾದಿಗಳಿಗೆ ಹಾಕಲಿದ್ದಾರೆ. ದಯವಿಟ್ಟು ಎಲ್ಲರೂ ಭಾಗವಹಿಸುವವರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ಆಮೇಲೆ ಇದಕ್ಕೆ ಯಾವುದೇ ನಿಯಮ ಷರತ್ತುಗಳು ಇಲ್ಲ. ಯಾಕಂದ್ರೆ ಬಹಳ ಜನ ನಾವು ನೋಡ್ರಿ ಆ ವೃತ ಮಾಡಿ ಇದ್ರ ನಾವು ತಣ್ಣೀರು ಸ್ನಾನ ಮಾಡಬೇಕು ಅಂತ ವೃತಗಳು ಯಾವುದೇ ಇಲ್ಲ. ಇದ್ರೊಳಗೆ ತಾವೇ ಸ್ವ ಇಚ್ಛೆಯಿಂದ ಮಾಲೆಯನ್ನು ಹಾಕೊಂಡ್ರೆ ಎಲ್ಲ ವ್ಯಸನಗಳನ್ನ ಬಿಟ್ಟು ತಮ್ಮ ದಿನನಿತ್ಯದ ಕಾಯಕದಲ್ಲಿ ತೊಡಬೇಕನ್ನೋದೇ ನಮ್ಮ ಶ್ರೀ ಶ್ರೀಮಠದ ಶ್ರೀಗಳ ಉದ್ದೇಶವಾಗುತ್ತೆ. ಯಾಕಂದ್ರೆ ಅದನ್ನು ಬಿಟ್ಟು ನಾವು ಬರೇ ಅದನ್ನ ಮಾಡ್ಕೊಂಡ್ ಕುಂತ್ರೆ ನಮ್ಮ ಕಾಯಕ ಮಾಡೋರು ಯಾರು? ಅದಕ್ಕೆ ಕಾಯಕದಲ್ಲಿನೇ ಅವರು ತಮ್ಮ ಬಿಳಿಯ ವಸ್ತ್ರಧಾರಿಗಳಾಗಿ ಮಾಲೆಯನ್ನು ಹಾಕೊಂಡು ಇದು ಮಾಡಬೇಕು. ಮುಂಜಾನೆ ಅವ್ರು ಏನಾದ್ರು ತಮಗೆ ಸಮಯದ ಒಂದು ಇದು ಇತ್ತಂತಂದ್ರೆ ಮುಂಜಾನೆ ಗದಿಗೆಗೆ ಬಂದು ಪೂಜಾದಲ್ಲಿ ಬಾ ಮಂಗಳಾರತಿಗೆ ಭಾಗವಹಿಸ್ಬೋದು, ಸಾಯಂಕಾಲ ಮಂಗಳಾರತಿಯಲ್ಲಿ ಭಾಗವಹಿಸ್ಬೋದು. ಇದನ್ನು ಬಿಟ್ಟರೆ ಅವ್ರು ಬೇರೆ ಊರಲ್ಲಿದ್ದ ಕಾಯಕದಲ್ಲಿತ್ತು ಅಂತಂದರೆ ಯಾವ ಸ್ಥಳದಲ್ಲಿ ಇರ್ತಾರೋ ಅದೇ ಅದೇ ಸ್ಥಳದಲ್ಲಿ ಶ್ರೀ ವಿಜಯ ಮಹಾಂತೇಶ್ವರ ನೀನ ಕಾಯಪ್ಪ ಒಳ್ಳೇದು ಮಾಡಂತ ಅಲ್ಲಿಂದ ಕೂಡ ಬೇಡ್ಕೊಂಡ್ರು ಸಾಕು ಅಂತ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಅದಕ್ಕೆ ಇತ್ತ ಕಡೆ ಸ್ವಲ್ಪ ಎಲ್ಲ ಯುವಕ ಮಿತ್ರರು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀ ವಿಜಯ ಮಹಾಂತ ಶಿವಗಳ ಕೃಪೆಗೆ ಪಾತ್ರರಾಗಬೇಕೆಂದು ನಾನು ಈ ದೃಶ್ಯ ಮಾಧ್ಯಮ ಮೂಲಕ ಎಲ್ಲ ಯುವಕರಲ್ಲಿ ಹಾಗೂ ಶ್ರೀ ವಿಜಯ ಮಹಾಂತ ಶಿವಗಳ ಭಕ್ತರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ಧನ್ಯವಾದಗಳು. ಇಬ್ಬರು ಗೆಳೆಯರಾಗಿದ್ರು, ಅಷ್ಟು ಅನ್ಯೋನ್ಯವಾಗಿದ್ರು. ಈ ನಾಡಿನಲ್ಲಿ ನಡೆದಾಡಿದ ದೇವರೇ ಅಂತ ನಾವು ಹೇಳ್ತೀವಿ. ಅದಕ್ಕೆ ನಮ್ಮ ಮಠ ಯಾವತ್ತಲೂ ಜಾತ್ಯತೀತ ಮಠ, ಬಸವ ತತ್ವದ ಅಡಿಯಲ್ಲಿ ನಡೆಯುತ್ತಿರುವಂತ ಮಠ. ಅದಕ್ಕೆ ನಾವು ಸರ್ವಧರ್ಮೀಯರು ಕೂಡ ಈ ಕಾರ್ಯ ಮಾಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು,
ಮಹಿಳೆಯರು.
ಮಹಿಳೆಯರು ಕೂಡ ಭಾಗವಹಿಸೋದು. ಯಾಕಂದ್ರೆ ಈಗ ನಮ್ಮಲ್ಲಿ ಬಸವ ಕೇಂದ್ರದಲ್ಲಿ ಮಹಿಳೆಯರು ಕೂಡ ಸಾಕಷ್ಟು ಜನ ಅದಾರ. ಅದಕ್ಕೆ ದಯವಿಟ್ಟು ಮಹಿಳೆಯರು ಯಾರು ವಯಸ್ಸಿನ ಮಿತಿ ಇಲ್ಲ, ಲಿಂಗ ಮಿತಿ ಇಲ್ಲ, ಆಮೇಲೆ ಧರ್ಮದ ಮಿತಿ ಯಾವುದೇ ರಿಸ್ಟ್ರಿಕ್ಷನ್, ಎಲ್ಲ ಸರ್ವಧರ್ಮೀಯರು ಎಲ್ಲ ಎಲ್ಲರೂ ಭಾಗವಹಿಸಿ ಶ್ರೀ ವಿಜಯ ಮಹಾಂತನ ಕೃಪೆಗೆ ಪಾತ್ರ ಆಗ್ಬೇಕಂತ ನಾವು ಅಷ್ಟೇ ವಿನಂತಿ ಮಾಡ್ಕೊಂತೀನಿ. ನಮ್ಮ ಉದ್ದೇಶ ಇಷ್ಟೇ, ವ್ಯಸನಗಳನ್ನ ಬಿಡ್ಬೇಕು ಅವರು ಅಷ್ಟೇ ನಮ್ಮ ಉದ್ದೇಶ. ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ವ್ಯಸನ ಮುಕ್ತರಾಗಿ ಇವತ್ತು ಮಾಲೆ ತೆಗೆಯ ಮುಂದ ನಾನು ಇದರಿಂದ ಪವಿತ್ರವಾಗಿ ವ್ಯಸನ ಮುಕ್ತನಾದ ಅಂತ ಭಕ್ತರು ಹೇಳಿದ್ರೆ ಸಾಕು, ನಮ್ಗೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ನಮ್ಗೆ ಖುಷಿ ಆಗುತ್ತೆ.
ಒಂದು ಸಾರ್ಥಕತೆ ಆಗುತ್ತೆ.
ಸವಿ ಸವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಕೆಲವೊಂದು ಎರಡು ಏನಪ್ಪಾ ಅಂತಂದ್ರೆ, ಇದು ಒಂದು ತಿಂಗಳ ನಿರಂತರವಾಗಿ ಸಾಗುವಂತ ಕಾರ್ಯಕ್ರಮ. ಇದು ಕೆಲವೊಬ್ಬರು ಒಂದು ವಾರ ಹಾಕೋಬಹುದು ಮಾಲೆ, ಹದಿನೈದು ದಿವಸ ಹಾಕೋಬಹುದು, ಒಂದು ತಿಂಗಳು ಹಾಕೋಬಹುದು. ಅವರ ವಿಜಯ ಮಹಾಂತ ವೇಷನ ವಿಶ್ವಾಸ ಮತ್ತು ನಂಬಿಕೆ ಮೇಲೆ ಅವ್ರಿಗೇನೋ ಕೆಲಸ ಕಾರ್ಯಗಳು ಎಲ್ಲರೂ ಊರಿಗೆ ಹೋಗೋರಿದ್ರ, ಬಾರಿ ಹೋದ್ರ ಅಂತರ ಸಹ ಈ ಮಾಲೆಗಳನ್ನು ಧರಿಸಬಹುದು. ಯಾಕೆ ಹಾಕೊಂಡ್ರೆ ಒಂದು ತಿಂಗಳನ್ನು ಹಾಕೋಬೇಕಂತ ಯಾವುದೇ ನಿರ್ಬಂಧನೆ ಇಲ್ಲ. ಅದು ಒಂದು ಇಂಪಾರ್ಟೆಂಟ್. ಮತ್ತೆ ನಮ್ಮ ಈಗ ಈ ಚಿತ್ತರಿಗೆ ವಿಜಯ ಮಹಾಂತ ಶಿವಗಳು ಈ ಭಾಗದಲ್ಲಿ ನಿಮಗೆ ಒಂದು ದೊಡ್ಡ ಪವಾಡ ಪುರುಷರು. ಅವರು ನಾವು ಕಷ್ಟಗಳು ಇನ್ನೊಂದೇನಂದ್ರ, ಮೊನ್ನೆ ನಮಗೆ ಗುರುಮಾತ ಸ್ವಾಮಿಗಳು ಒಂದು ಮಾತು ಹೇಳಿದ್ರು, ವಿಜಯ ಮಹಾಂತ ನಮ್ಮ ಕ ವಿಜಯ ಮಹಾಂತ ಶಿವಗಳ ಮುಂದೆ ಕಷ್ಟಗಳನ್ನು ಹೇಳಬೇಡ್ರಿ, ವಿಜಯ ಮಹಾಂತ ಶಿವಗಳು ನನ್ನ ಜೊತೆ ಅದಾರಂತದ್ದು ಕಷ್ಟಗಳಿಗೆ ಹೇಳ್ರಿ ಅಂತಂದ್ರು. ನೀವು ಮಾಲೆ ಧರಿಸಿಕೊಂಡು ವಿಜಯ ಮಹಾಂತ ಶಿವಗಳು ನನ್ನ ಜೊತೆ ಅದಾರ, ಬೇಕಾದ ಕಷ್ಟ ಬರ್ತಾ ಬರ್ಲಿ, ನಾ ಎದುರಿಸ್ತೀನಿ ಅಂತ ಅನ್ನೋ ಮಾತನ್ನ ಸಹ ಅವ್ರು ಹೇಳಿದ್ರು. ಅದು ಸತ್ಯ ಐತಿ. ಮಾಲೆ ಧರಿಸಿಕೊಂಡು ನಾನು ಕಷ್ಟಗಳು ನಾವು ಅದ್ರ ಪಾಲು ಮಾಡುವಂತ ಮಹಾಂತೇಶನ ಬೇಡ್ಕೊಳಂಗಿಲ್ಲ, ವಿಜಯ ಮಹರ್ಷಿಗಳು ನಮ್ಮ ಜೊತೆ ಅದಾರ ಅಂತಂದು ಈ ಸಂದರ್ಭ ಹೇಳಕ್ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಅದಕ್ಕೆ ಎಲ್ಲ ಇವತ್ತ ಈಗ ಈ ಕಾರ್ಯಕ್ರಮಕ್ಕೆ ಈ ನಾಡಿನಾದ್ಯಂತ ಫೋನ್ಗಳು ಬರ್ತಾ ಇವೆ. ರಾಯಚೂರು, ಲಿಂಗಸೂರು, ಲೋಕಾಪುರ ಇಲ್ಲಿಂದೆಲ್ಲ ಬರೋಂಥ ಭಕ್ತರು ಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರೂ ಬೇಕಾದ್ರೆ ಅವ್ರು ಎಲ್ಲೇ ಇದ್ರು ಬಂದು ಇಲ್ಲಿ ಮಾಲೆ ಧರಿಸಿಕೊಂಡು ನೀವು ಮುಂದೆ ತಮ್ಮ ಊರಿಗೆ ಹೋಗಿ ಪ್ರತಿ ದಿವಸ ಗೌ ನಮ್ಮ ವಿಶ್ವನಾಥ್ ಪಾಟೀಲ್ ಹೇಳಿದ್ರೆ ಬೆಳಗ್ಗೆ ಏಳು ಗಂಟೆಗೆ ಸಾಯಂಕಾಲ ಏಳು ಗಂಟೆಗೆ ಮಹಾಸ್ವಾಮಿ ಜಪ ಮಾಡಿದ್ರೆ ಸಾಕು.
ಲಿಂಗ ಪೂಜೆ ಲಿಂಗ ಪೂಜೆ ಮಾಡ್ತಾರೆ.
ಮುಖ್ಯವಾಗಿ ಅಂತಂದ್ರೆ ಲಿಂಗಧಾರಿಗಳು ಲಿಂಗ ಪೂಜೆ ಅಂತ ಮಾಡ್ಕೋಬೇಕಂತ ಒಂದು. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಗುರುಮಾನ ಸ್ವಾಮಿಗಳು ಆ ಗದ್ದಿಗೆಯವರಿಗೆ ಸ್ವಲ್ಪ ಹೇಳ್ತಾರೆ. ಇಷ್ಟ ಯಾವುದೇ ಕಟ್ಟುಪಾಡಿಗೆ ನಿರ್ಬಂಧನೆ, ಈ ಕಟ್ಟುಪಾಡಿಗೆ ಸೀಮಿತ ಇಲ್ಲ. ಆ ಆನಂದದಾಯಕವಾಗಿ ಮಹಾಂತ ಸ್ವಾಮಿಗಳ ನೆನೆಸುತ್ತಾ ನೆನೆಸುತ್ತಾ ಮಾಲೆದಾನ ಮಾಡಿಸಿ ನಿಮ್ಮ ಕಷ್ಟಗಳಿಂದ ದೂರವಾಗಬಹುದು ಅಂತಂದು ನಾವು ಆತ್ಮವಿಶ್ವಾಸದಿಂದ ಹೇಳ್ತೀವಿ. ಅದಕ್ಕೆ ಈ ಈ ಕಾರ್ಯಕ್ರಮಕ್ಕೆ ಎಲ್ಲ ಯುವಕರು, ಹಿರಿಯರು, ತಾಯಂದಿರು ಎಲ್ಲರೂ ಒಂದು ಇದಕ್ಕೊಂದು ಒಂದು ಶಕ್ತಿ ಕೊಡಬೇಕು. ನಿಮ್ಮ ಮನೆಗೆ ಒಂದು ಒಳ್ಳೆಯ ಶಕ್ತಿ ವಿಜಯ ಮಹರ್ಷಿಗಳು ಎಲ್ಲ ಕಷ್ಟ ಕಾರ್ಪಣ್ಯ ದೂರ ಮಾಡ್ತಾರೆ ಅಂತ ಹೇಳಿ ತಮ್ಮ ಎಲ್ಲರಿಗೆ ಬೇಡಿಕೊಳ್ಳಿ. ಧನ್ಯವಾದ.